ಫ್ರೆಂಡ್ಸ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನಿವತ್ತು ಚಿಕ್ಕದಾಗಿ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ಕೂಡ ಮಾಡಿ ತಿನ್ನಿಸಿ. ನಾನಿಲ್ಲಿ ನೋಡಿ ರೆಸಿಪಿ ಮಾಡೋಕ್ಕೋಸ್ಕರ ಗ್ರೀನ್ ಮಟರನ್ನು ತಗೊಂಡಿದ್ದೀನಿ. ಚಿಕ್ಕದಾಗಿ ಈರುಳ್ಳಿ ಉತ್ತರಿಸ್ಕೊಂಡಿದ್ದೀನಿ. ಅಲ್ಲಿಂದ ಬೀನ್ಸು ಮತ್ತು ಚಪ್ಪರದ ಅವರೆಕಾಯಿ ಉತ್ತರಿಸ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಉತ್ತರಿಸ್ಕೊಂಡಿದ್ದೀನಿ, ಟಮಾಟೆ ಹಣ್ಣು ಉತ್ತರಿಸ್ಕೊಂಡಿದ್ದೀನಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆ ತುರ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತುರ್ಕೊಂಡಿದ್ದೀನಿ. ಮಸಾಲೆಯಲ್ಲಿ ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಪೇಸ್ಟ್ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ಶಾವಿಗೆ ಕೂಡ ಇಲ್ಲಿ ತಗೊಂಡಿದ್ದೀನಿ, ಒಂದು ಬೌಲಲ್ಲಿ ತಗೊಂಡಿದ್ದೀನಿ ನಾನು. ಇದೆಲ್ಲ ಸೇರಿಸಿ ನಾನು ಚಿಕ್ಕದಾಗಿ ರೆಸಿಪಿ ಮಾಡ್ತಾ ಇರೋದು ನನ್ನ ಮಗಳಿಗೋಸ್ಕರ. ನೀವು ಇದರಲ್ಲಿ ಕ್ವಾಂಟಿಟಿಯನ್ನು ನೀವು ಹೆಚ್ಚಿಸ್ಕೊಂಡು ನಿಮ್ಮ ಮನೆಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಮಾಡುವ ರೀತಿ ನೋಡ್ಕೊಳ್ಳೋಣ ಬನ್ನಿ, ತುಂಬ ಈಸಿಯಾಗಿ ಇರುತ್ತೆ. ಹೀಗೆ ಇಲ್ಲಿ ನಾನು ಬಾಣಲಿಯನ್ನು ಇಟ್ಕೊಂಡು ಬಾಣಲಿಯಲ್ಲಿ ಶಾವಿಗೆನ ಹುರ್ಕೊತಾ ಇದ್ದೀನಿ. ಶಾವಿಗೆ ಸ್ಟೀಮ್ ಇರೋದು ಬರುತ್ತೆ, ಸ್ಟೀಮ್ ಇಲ್ಲದೆ ಇರೋದು ಬರುತ್ತೆ, ನೋಡ್ಕೊಂಡು ನೀವು ಈ ಥರ ಮಾಡ್ಕೋಬೇಕಾಗುತ್ತೆ. ನಾನು ಇದನ್ನೆಲ್ಲ ಹುರ್ಕೊಂಡು ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ನಮ್ಮ ಗುಡಿಯಾಗೋಸ್ಕರ ಮಾಡ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಶಾವಿಗೆಯನ್ನು ಕೆಂಪಳ ಹುರ್ಕೊಂಡಿದ್ದೀನಿ. ಈ ರೀತಿ ನಾನು ಎಣ್ಣೆ ಏನು ಹಾಕಿಲ್ಲ ಇದಕ್ಕೆ, ಹಂಗೆ ಹುರ್ಕೊಂಡಿರೋದು. ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನು, ಒಂದರಿಂದ ಎರಡು ಸ್ಪೂನ್ ಮಾತ್ರ ನಾನು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಎಣ್ಣೆಯನ್ನು ಹಾಕ್ಕೊತಾ ಇಲ್ಲ. ಈ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗಿದ ತಕ್ಷಣ ನಾನು ಈರುಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಇಟ್ಕೊಂಡಿರುವಂತಹ ಮಸಾಲೆಗಳೇನಿದೆ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಫ್ರೈ ಆಗಿದೆ. ಈಗ ನಾವು ತೊಳೆದು ಉತ್ತರಿಸ್ಕೊಂಡಿರುವಂತಹ ತರಕಾರಿಗಳೇನಿದ್ದಾವೆ ಅವೆಲ್ಲ ಹಾಕೊಳ್ಳೋಣ. ಆಲೂಗೆಡ್ಡೆ ಒಂಚೂರು ಕಲರ್ ಚೇಂಜ್ ಆಗಿದೆ, ಅದ್ರ ಪರವಾಗಿಲ್ಲ. ಆಲೂಗೆಡ್ಡೆ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ತುರಿದು ಹಾಕಿದ್ದೀನಿ, ನೀವು ಬೇಕು ಅಂದ್ರೆ ಉತ್ತರಿಸಿ ಹಾಕೋಬಹುದು, ಆಪ್ಷನಲ್ಲು.
ಇದೆಲ್ಲ ತರಕಾರಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಬಿಸಿನೀರನ್ನ ಬೆರೆಸ್ಕೊಂತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಬಿಸಿನೀರು ಇರುತ್ತೆ ಎನಿ ಟೈಮ್, ಹಾಗಾಗಿ ನೀವು ತಣ್ಣೀರೇ ಬೇಕಾದ್ರೂ ಬೆರೆಸ್ಕೋಬಹುದು. ಶಾವಿಗೆ ಮೇಲೆ ನೀವು ನೋಡಿ ನೀರನ್ನ ಹಾಕೋಬೇಕಾಗುತ್ತೆ. ನೋಡಿ, ಬಿಸಿನೀರು ಹಾಕೋದ್ರಿಂದ ಹಿಂದೆನೆ ಕುದಿ ಬಂತು. ಅದಕ್ಕೆ ನಾನು ಒಂಚೂರು ಚಿಟಿಕೆಯಷ್ಟು ಖಾರದ ಪುಡಿ ಹಾಕ್ಕೊಂತಾ ಇದ್ದೀನಿ, ಒಂಚೂರು ಅರಿಶಿನ ಪುಡಿ ಹಾಕ್ಕೊಂತಾ ಇದ್ದೀನಿ. ಈಗ ಇದಕ್ಕೆ ವಿಷಲ್ ಹಾಕೊಳ್ಳೋಣ. ಒಂದ್ ಐದ್ ವಿಷಲ್ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ವಿಷಲ್ ಹಾಕೊಂಡು ಒಂದ್ ಐದ್ ವಿಷಲಿಗೆ ನಾನು ಇದನ್ನ ಕೂಗಿಸ್ಕೊಂತೀನಿ. ತರಕಾರಿ ಚೆನ್ನಾಗಿ ಎಲ್ಲ ಬೆಂದಿದೆ. ನಾನು ನಾಲ್ಕರಿಂದ ಐದ್ ವಿಷಲ್ ಕೂಗ್ಸಿದೀನಿ, ಯಾಕಂದ್ರೆ ಪಾಪುಗ್ ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ತರಕಾರಿ ಎಲ್ಲ ಬೆಂದಿದೆ. ಈಗ ನಾವು ಹುರಿದಿಟ್ಕೊಂಡಿರುವಂತಹ ಶಾವಿಗೆ ಏನಿದೆ ಇದಕ್ಕೆ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನಾವು ಮತ್ತೆ ವಿಷಲಿಗೆ ಹಾಕ್ಬೇಕಾಗುತ್ತೆ. ಅಂದ್ರೆ ವಿಷಲ್ ಕೂಗಿಸ್ಬಾರ್ದು. ಒಂದ್ ಸ್ವಲ್ಪ ಇನ್ನೇನ್ ವಿಷಲ್ ಬರುತ್ತೆ ಅಂತ ಆಫ್ ಮಾಡಿದಾಗ ನೀಟಾಗಿ ಅದು ಬೆಂದಿರುತ್ತೆ. ಈ ರೀತಿ ಮಾಡ್ಕೊಂಡ್ರೆ ಮಕ್ಳಿಗೋಸ್ಕರ ನಮಗೋಸ್ಕರ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಡ್ರೆ. ಇದೆಲ್ಲ ನಾನು ವಿಷಲಿಗೆ ಹಾಕೊಂಡ್ಬಿಟ್ಟು ಮತ್ತೆ ಇದೆಲ್ಲ ಆದಾಗ ತೆಗೆದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನಾನು ವಿಷಲ್ ಇನ್ನೇನ್ ಬರುತ್ತೆ ಅಂದಾಗ ನಾನು ಆಫ್ ಮಾಡ್ಕೊಂಡೆ. ಎಷ್ಟು ಕರೆಕ್ಟಾಗಿ ಬೆಂದಿದೆ ಶಾವಿಗೆ. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಮ್ಮ ರೆಸಿಪಿ ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.